ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Smitha Hosadurga YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ನಾನಿವಾಗ ಭಾನುವಾರ ಬೆಳಗ್ಗೆ 9:30 10 ಗಂಟೆ ಆಗಿದೆ. ಸೊ ಇವಾಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ಆಯಿತು. ತಿಂಡಿ ನಾನಿವತ್ತು ಉಪ್ಪಿಟ್ಟು ಮಾಡಿದ್ದೆ. ಆರಾಮಾಗಿ ಎದ್ದು ಉಪ್ಪಿಟ್ಟು ಮಾಡ್ಕೊಂಡು ತಿಂದಿದ್ದೀವಿ. ಸೊ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಅಂತ ನಿಮಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ನೀವು ಕೂಡ ನನ್ನ ಜೊತೆ ಬನ್ನಿ. ಹಾಗೆ ಇನ್ನೊಂದು, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಂದು ಬಿಟ್ಟು ಹೋಗಿದ್ದಾರೆ ಮನೆ. ಈಗ ನೀರು ಅಲ್ಲಿ ಹೋಗಿದೆ ಅಷ್ಟೇ. ರೈನಿ ಸೀಸನ್ ಇಲ್ಲಲ್ಲ.
ಅಲ್ಲಿ ಗೋಪುರ ತರ ಕಾಣ್ತಾ ಇದೆಯಲ್ಲ, ನಾವಿವಾಗ ಅಲ್ಲಿಗೆ ಹೋಗ್ಬೇಕು. ಸೊ ಹೋಗೋದಕ್ಕೆ ಅಲ್ಲಿಗೆ ಫೆರ್ರಿ ಮಾಡ್ತಾ ಇದ್ದೀವಿ. ಇಷ್ಟು ಲೈನ್ ಇದೆ. ಫೆರ್ರಿಲೂ ಹೋಗ್ಬೋದು, ಬೈ ರೋಡ್ ಕೂಡ ಹೋಗ್ಬೋದು. ಅಲ್ಲಿ ಕಾಣಿಸ್ತಾ ಇದೆಯಾ ಗೋಪುರ ತರ?
बड़ा टाइम लगा होता, बड़ा टाइम लगा होता। कहाँ आया? आ गया हुआ।
ನಮ್ಮ ಕಳ್ಸ್ಯಾರೆ.
ಇಲ್ಲ, ಮತ್ತೆ ಕಾಯ್ಬೇಕಿತ್ತು ಇನ್ನೊಂದು.
ಮನೆ.
विदाउट टिकट वाला ये है, इसमें चला जाइए।
ಇನ್ನು ನಾವಿವತ್ತು ಹೋಗ್ತಾ ಇರೋದು ಮುಂಬೈಯಲ್ಲಿರೋ ಪಗೋಡ ಟೆಂಪಲ್ಗೆ ಅಥವಾ ಗ್ಲೋಬಲ್ ವಿಪಾಸನ ಸೆಂಟರ್ ಅಂತ ಕೂಡ ಹೇಳ್ಬೋದು. ಇದು ಮುಂಬೈನ ಬೋರಿವಲಿ ಅನ್ನೋ ಪ್ಲೇಸಲ್ಲಿದೆ. ನಮ್ಮ ಮನೆಯಿಂದ ಸುಮಾರು ಒಂದು 2 ಗಂಟೆ ದೂರದಲ್ಲಿದೆ. 3 ದಿನ ಕಂಟಿನ್ಯೂಸ್ ಆಗಿ ರಜೆ ಇತ್ತಲ್ಲ, ಸೊ ಒಂದಿನ ಆದರೂ ಎಲ್ಲಾದರೂ ಹೋಗೋಣ ಹತ್ತಿರದಲ್ಲೇ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅವತ್ತು ಕಂಟಿನ್ಯೂಸ್ ಆಗಿ ರಜೆ ಇದ್ದಿದ್ದರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು, ತುಂಬ ಜನ ಇದ್ದರು. ಸೊ ನಾವು ಕೂಡ ಹೋದ್ವಿ, ಫೆರ್ರಿಲಿ ಹೋಗಿದ್ವಿ ನಾವು. ಬೈ ರೋಡ್ ಕೂಡ ಹೋಗ್ಬೋದು, ಫೆರ್ರಿಲಿ ಕೂಡ ಹೋಗ್ಬೋದು. ಫೆರ್ರಿಗೆ ನಿಮಗೆ ಒಬ್ಬರಿಗೆ 100 ರೂಪಾಯಿ ಅನಿಸುತ್ತೆ ಟಿಕೆಟು. ಆಮೇಲೆ ಅಲ್ಲಿ ಎಂಟ್ರಿ ಫೀಸ್ ಬಂದುಬಿಟ್ಟು ಫ್ರೀ ಇದೆ. ಸೊ ನಾವು ಫೆರ್ರಿನ ಚೂಸ್ ಮಾಡಿಕೊಂಡು ಹೋದ್ವಿ. ಫೆರ್ರಿ ಇಳಿದ ಮೇಲೆ ಮತ್ತೆ ನೀವು ಆ ಪ್ಲೇಸಿಗೆ ರೀಚ್ ಆಗೋಕ್ಕೆ 1 ಕಿಲೋಮೀಟ್ರ್ ದೂರ ನಡಿಬೇಕು. ಅಲ್ಲೆಲ್ಲ ಚೆಕ್ ಇನ್ ಇರುತ್ತೆ. ಸೊ ಚೆಕ್ ಇನ್ ಮಾಡ್ಕೊಂಡು ನಾವು ಒಳಗೆ ಹೋದ್ವಿ.
ಇನ್ನು ನನಗೆ ಈ ಪ್ಲೇಸ್ ಒಳಗಡೆ ಹೋದಾಗ ಅನಿಸಿದ್ದು ನಾನು ಯಾವುದೋ ಬೇರೆ ದೇಶಕ್ಕೆ, ಥೈಲ್ಯಾಂಡ್ಗೋ ಕಾಂಬೋಡಿಯಾಗೋ ಹೋಗಿದ್ದೀನಿ ಅಂತ ಅದೇ ಫೀಲ್ ಕೊಡ್ತಾ ಇತ್ತು. ಅಷ್ಟು ಚೆನ್ನಾಗಿತ್ತು. ಮತ್ತು ಕಂಪ್ಲೀಟಾಗಿ ಗೋಲ್ಡ್ ಥೀಮಲ್ಲೇ ಮಾಡಿದ್ರಿಂದ ಬಿಸಿಲಿಗೆ ಇನ್ನೂ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇತ್ತು. ಕಂಪ್ಲೀಟ್ ಗೋಲ್ಡ್ ಗೋಲ್ಡಲ್ಲೇ ಅನ್ನಿಸ್ತಾ ಇತ್ತು. ಇನ್ನು ಇದು ವರ್ಲ್ಡ್ ಲಾರ್ಜೆಸ್ಟ್ ಮೆಡಿಟೇಷನ್ ಸೆಂಟರ್ ಆಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಇದು ಎಂಟ್ರಿ ಇದೆ ಮೆಡಿಟೇಷನ್ ಹಾಲಿಗೆ. ಅಟ್ ಎ ಟೈಮಲ್ಲಿ ನೀವು 8,000 ಜನ ಕೂತ್ಕೊಂಡು ಮೆಡಿಟೇಷನ್ ಮಾಡ್ಬೋದು. ಅಷ್ಟು ದೊಡ್ಡ ಮೆಡಿಟೇಷನ್ ಹಾಲ್ ಇದು. ಮತ್ತು ಇಲ್ಲಿ ಲೈಫ್ ಬಗ್ಗೆ ಟೀಚ್ ಮಾಡ್ತಾರೆ, ಹಾಗೆ ಬುದ್ಧನ ಬಗ್ಗೆ ಟೀಚ್ ಮಾಡ್ತಾರೆ. ಆಮೇಲೆ ಇಲ್ಲಿ ಯಾವುದೇ ರೀತಿ ಪಿಲ್ಲರ್ನ ಯೂಸ್ ಮಾಡಿ ಇದನ್ನು ಬಿಲ್ಡ್ ಮಾಡಿಲ್ಲ, ಕಂಪ್ಲೀಟಾಗಿ ಸ್ಟೋನಿಂದನೇ ಮಾಡಿರೋ ಅಂಥದ್ದು. ಏನ್ಷಂಟ್ ಇಂಡಿಯನ್ ಮೆಥಡಲ್ಲಿ ಮತ್ತು ಮಾಡ್ರನ್ ಟೆಕ್ನಾಲಜಿಲಿ ಬಿಲ್ಡ್ ಮಾಡಿದ್ದಾರೆ. ಹಾಗೆ ತುಂಬ ಪೀಸ್ಫುಲ್ ಅಂತ ಕೂಡ ಅನಿಸ್ತು ನನಗೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ವೀಲ್ ಆಫ್ ಧಾಮ ಇದೆ, ಹಾಗೆ ಅಶೋಕ ಸ್ತಂಭ ಇದೆ, ಅಲ್ಲಲ್ಲೇ ಬುದ್ಧನ ಸ್ಟ್ಯಾಚ್ಯೂಸ್ ಕೂಡ ಇದೆ. ಮುಂಬೈಯಲ್ಲಿರೋರು ಅಥವಾ ಮುಂಬೈ ಸುತ್ತಮುತ್ತ ಇರೋರು ಮಸ್ಟ್ ವಿಸಿಟೆಡ್ ಪ್ಲೇಸ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಅನಿಸುತ್ತೆ ಒಂದು ದಿನಕ್ಕೆ. ಮತ್ತು ಇಲ್ಲಿ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಮಾತ್ರ ಇರುತ್ತೆ. ಎರಡು ರೋಡ್ ಕೂಡ ಇದೆ, ಫೆರ್ರಿ ಬೈ ವಾಟರ್ ಆದರೂ ಬರ್ಬೋದು, ಇಲ್ಲ ಬೈ ರೋಡ್ ಕೂಡ ಬರ್ಬೋದು. ಸೊ ನಾವು ಬೈ ವಾಟರ್ನ ಚೂಸ್ ಮಾಡ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು ಇಲ್ಲಿ ಅಶೋಕ ಸ್ತಂಭ ಕೂಡ ಇದೆ. ಚೆನ್ನಾಗಿದೆ, ಒನ್ ಡೇಗೆ ಚೆನ್ನಾಗಿ ಅನಿಸುತ್ತೆ. ಮತ್ತು ಯಾವುದೋ ದೇಶಕ್ಕೆ ಬೇರೆ ದೇಶಕ್ಕೆ ಹೋಗೋ ಬದಲು ನಮ್ಮ ದೇಶದಲ್ಲೇ ಇಂಥ ಒಳ್ಳೆ ಒಳ್ಳೆ ಪ್ಲೇಸಸ್ ಇರೋದ್ರಿಂದ ಇದನ್ನೇ ನಾವು ನೋಡಿದ್ರು ಇನ್ನೂ ಚೆನ್ನಾಗಿ ಅನಿಸುತ್ತೆ. ಸೊ ನಾವು ಇದನ್ನೆಲ್ಲ ನೋಡ್ಕೊಂಡ್ವಿ. ಹಾಗೆ ಇಲ್ಲಿ ನಿಮಗೆ ಒಂದು 15 ನಿಮಿಷ ಪಗೋಡ ಟೆಂಪಲ್ ಬಗ್ಗೆ ಹೇಳ್ತಾರೆ, ಹಿಸ್ಟ್ರಿ ಹೇಳ್ತಾರೆ. ಅದು ಕೂಡ ಫ್ರೀ ಇರುತ್ತೆ, ಯಾವುದೇ ರೀತಿಯಾಗಿರೋ ಎಂಟ್ರಿ ಫೀಸ್ ಇಲ್ಲ. ಸೊ ಅಲ್ಲಿ ಕೂಡ ಕೂತ್ಕೊಂಡು ಒಂದು 15 ನಿಮಿಷ ಕೇಳಿಕೊಂಡು, ಆಮೇಲೆ ಇದು ಎಕ್ಸಿಟಲ್ಲಿರೋ ಅಂಥದ್ದು. ಎಕ್ಸಿಟಲ್ಲಿ ನಿಮಗೆ ಒಂದು ಶಾಪಿಂಗ್ ಸೆಂಟರ್ ಕೂಡ ಇದೆ. ಅಲ್ಲಿ ಒಂದಿಷ್ಟು ಬುದ್ಧನ್ ಸ್ಟ್ಯಾಚ್ಯೂಸು ಮತ್ತು ಮನೆಗೆ ಶೋ ಪೀಸಸ್ ಎಲ್ಲ ಇರುತ್ತೆ, ಅದು ಕೂಡ ನೋಡ್ಬೋದು, ತೊಗೊಳ್ಬೋದು. ಮತ್ತು ಇದೊಂಥರ ಸ್ಕ್ಯಾಮ್ ಅಲ್ಲ, ಎಲ್ಲೇ ಹೋದ್ರೂ ಈ ಎಕ್ಸಿಟಲ್ಲಿ ಈ ರೀತಿ ಒಂದು ಶಾಪಿಂಗ್ ಸೆಂಟರ್ನ ಇಟ್ಟಿರ್ತಾರೆ. ಮಕ್ಕಳು ಅಟ್ರಾಕ್ಟ್ ಆಗೇ ಆಗ್ತಾರೆ ಸಾಮಾನ್ಯವಾಗಿ. ಸೊ ಅದಕ್ಕೆ ಅದೆಲ್ಲ ಇಟ್ಟಿರ್ತಾರೆ. ಅದೆಲ್ಲ ನೋಡಿಕೊಂಡು ನಾನಂತೂ ಏನೂ ತೊಗೊಂಡ್ಲಿಲ್ಲ, ಹಾಗೆ ಬಂದ್ವಿ. ಆಮೇಲೆ ಇಲ್ಲಿ ಎಕ್ಸಿಟಲ್ಲಿ ಹೋಗೋಕ್ಕೆ ನಾವು ಮತ್ತೆ ಫೆರಿಗೆ ವೆಯ್ಟ್ ಮಾಡ್ತಾ ಇರೋದು ಇದು. ಇನ್ನೂ ಸಖತ್ತು ರಶ್ ಆಗಿಬಿಟ್ಟಿತ್ತು. ನಾವು ಹೋಗೋದಕ್ಕಿಂತ ಬರೋ ಟೈಮಲ್ಲಿ ಇನ್ನೂ ರಶ್ ಆಗಿಬಿಟ್ಟಿತ್ತು ಮಧ್ಯಾಹ್ನ ಹೋಗ್ತಾ ಹೋಗ್ತಾ. ಸೊ ಇವ್ರು ಟೈಮ್ ಪಾಸಿಗೆ ಮಂಡಕ್ಕಿ ತಿಂತ ಕೂತಿದ್ರು. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ಬೈ ವೆಹಿಕಲಲ್ಲಿ ಮನೆಗೆ ಬಂದ್ವಿ. ಇನ್ನು ಮುಂಬೈ ಟ್ರಾಫಿಕ್ ಅಂತೂ ಹೇಳೋಕ್ಕೆ ಬೇಡ. ಇವತ್ತು ಸಂಡೇ ಆಗಿದ್ದರೂ ಕೂಡ ಇಷ್ಟು ಟ್ರಾಫಿಕ್ ಇದ್ದೇ ಇತ್ತು. ಅಲ್ಲಿ ವೀಕೆಂಡ್ಸು ವೀಕ್ ಡೇಸ್ ಅಂತ ಏನಿಲ್ಲ, ಯಾವಾಗಲೂ ಈ ಥರನೇ ಟ್ರಾಫಿಕ್ ಇರುತ್ತೆ. ಇನ್ನು ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಸಿಕ್ಕಾಪಟ್ಟೆ ತಲೆನೋವ್ತಿತ್ತು. ಕರೆಕ್ಟು ನಾವು ಬಿಸಿಲಲ್ಲೇ ಮಧ್ಯಾಹ್ನನೇ ಹೋಗಿದ್ವಿ, ಫುಲ್ ಬೆಳಗ್ಗೆನೂ ಹೋಗಲಿಲ್ಲ, ಸಂಜೆನೂ ಹೋಗಲಿಲ್ಲ, ಬಿಸಿಲಲ್ಲಿ ಹೋಗಿ ಬಂದಿದ್ದಕ್ಕೆ. ಮತ್ತು ಅಪರೂಪಕ್ಕೆ ಹೊರಗೆ ಹೋದೆ, ಸಿಕ್ಕಾಪಟ್ಟೆ ತಲೆನೋವ್ತಾ ಇತ್ತು. ಓಕೆ, ಒಂದು ಲೋಟ ಕಾಫಿ ಆದರೂ ಕುಡಿಯೋಣ ಅಂದ್ಬಿಟ್ಟು ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೋತಾ ಇದ್ದೀನಿ.
ಮತ್ತು ನನಗೆ ಕಾಫಿ ಜೊತೆ ಈ ಪ್ಯಾರ್ಲೆಜಿ ಬಿಸ್ಕೆಟ್ ಅಂತೂ ತುಂಬಾ ಇಷ್ಟ ಆಗುತ್ತೆ. ನಿಮಗೆ ಯಾರಿಗೆಲ್ಲ ಪ್ಯಾರ್ಲೆಜಿ ಬಿಸ್ಕೆಟ್ ಇಷ್ಟ ಅಂತ ನಾನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗಿನ್ನು ಯಾವ ಬಿಸ್ಕೆಟು ಇಷ್ಟ ಆಗಲ್ಲ, ಕಾಫಿ ಜೊತೆ ಪ್ಯಾರ್ಲೆಜಿ ಬಿಸ್ಕೆಟೇ ತುಂಬಾ ಇಷ್ಟ ಆಗುತ್ತೆ. ಸೊ ನಾನಿಲ್ಲಿ ಒಂದು ಲೋಟ ಕಾಫಿ ಮಾಡ್ಕೊಂಡು ಮೊದಲು ಕುಡಿಯೋಣ ಅಂದ್ಬಿಟ್ಟು ಕುಡಿತಾ ಇದ್ದೆ. ಏನೇ ಆದರೂ ಎಲ್ಲೇ ಹೋದರೂ ಮನೆಗೆ ಬಂದು ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿಯೋದು ಅಥವಾ ಅನ್ನ ರಸಂ ಮಾಡ್ಕೊಂಡು ತಿನ್ನೋ ಅಷ್ಟು ಸಮಾಧಾನ ಇನ್ಯಾವುದ್ರಲ್ಲೂ ಇರೋದಿಲ್ಲ ಅನಿಸುತ್ತೆ. ಅಲ್ಲೇ ಎಲ್ಲಾದರೂ ಕಾಫಿ ಕುಡಿಯೋಣ ಹೊರಗಡೆ ಅಂತ ಅಂದರು ನನಗೆ ಅದೇನೋ ಇಷ್ಟ ಆಗಲ್ಲ. ಮನೆಗೆ ಬಂದು ಒಂದು ಆರಾಮಾಗಿ ಕುತ್ಕೊಂಡು ನಾನೇ ಮಾಡ್ಕೊಂಡಿರೋ ಬಿಸಿ ಬಿಸಿ ಕಾಫಿ ಕುಡಿಯೋದೇ ನನಗಿಷ್ಟ ಆಗುತ್ತೆ. ಸೊ ಮಾಡಿಕೊಂಡು ಬಿಸ್ಕೆಟ್ ಎಲ್ಲ ತಿಂತಾಯಿದ್ದೆ. ಇನ್ನೂ ಅಡುಗೆ ಕೂಡ ಮಾಡಿರಲಿಲ್ಲ ರಾತ್ರಿಗೆ. ಏನು ಅಡುಗೆ ಮಾಡೋದು ಅಂತ ನಾನು ಕಾಫಿ ಮಾಡ್ಕೊಂಡು ಫಸ್ಟ್ ಕುಡಿಯೋಣ, ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಆಮೇಲೆ ನೋಡೋಣ ಅನ್ನ ತಿಳಿಸಾರು ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಕುಡಿತಾ ಇದ್ದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಕಟಿಂಗ್ ಮಾಡ್ಸೋಕ್ಕೆ, ಹೇರ್ ಕಟಿಂಗ್ ಮಾಡ್ಸೋಕ್ಕೆ ಅಂತ ಹೋಗಿದ್ರು. ನೋಡಿದ್ರೆ ಅಲ್ಲಲ್ಲಿ ಮಟನ್ ಚೆನ್ನಾಗಿ ಕಟ್ ಮಾಡ್ತಾಯಿದ್ರು ಅಂತ, ಫ್ರೆಶ್ ಆಗಿ ಮಟನ್ ಸಿಕ್ತು ಅಂತ ಅವ್ರು ಮಟನ್ ತೊಗೊಂಡು ಬಂದುಬಿಟ್ರು. ಹೇಳ್ದೇ ಮಟನ್ ತೊಗೊಂಡು ಬಂದರು. ಇನ್ನೇನು ಮಾಡೋದು, ಅವ್ರು ನಾನೇ ಮಾಡ್ತೀನಿ ಬಿಡು ಅಂತ ಅಂತಿದ್ರು. ಅಷ್ಟು ತಲೆನೋವಿತ್ತು. ಆದರೆ ಮತ್ತೆ ಕಿಚನೆಲ್ಲ ಹರಡ್ತಾರೆ ಅಂದ್ಬಿಟ್ಟು ಬೇಡ ನಾನೇ ಮಾಡ್ತೀನಿ, ಮತ್ತು ಆಮೇಲೆ ಆ ಕಿಚನ್ನ ಕ್ಲೀನ್ ಮಾಡೋಷ್ಟು ತಲೆನೋವು ಇನ್ನೊಂದಿಲ್ಲ ಅಂದ್ಕೊಂಡು ಬೇಡ ನಾನೇ ಮಾಡ್ತೀನಿ ಅಂದ್ಬಿಟ್ಟು ಮುದ್ದೆ ಸಾರು ಅನ್ನ ಮಾಡೋಣ ಸಾಕು ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಮಟನ್ ಸಾರಾದರೆ ಈ 2 ಹೊತ್ತಿಗೆ ಆಗುತ್ತೆ, ಒಂದು ನೆಕ್ಸ್ಟ್ ಡೇನೂ ನಾವು ತಿನ್ಕೋತೀವಿ. ಮಟನ್ ಸಾರು ಇಷ್ಟ ಆಗುತ್ತೆ, ಆ ಥರ ಮಸಾಲೆ ಸಾರುಗಳೆಲ್ಲ ನೆಕ್ಸ್ಟ್ ಡೇನೂ ನಾವು ತಿಂತೀನಿ. ಹಾಗೆ ಮಟನ್ ಸಾರು ಮುದ್ದೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ.
1 ಕೆಜಿನ ಇದು?
ದಪ್ಪ ಪೀಸ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚಿಕ್ಕಕ್ಕೂ ಮಾಡ್ಕೊಳ್ಬಾರ್ದು, ಅದು ಎಲ್ಲ ಕಲ್ಸ್ಕೊಂಡು ಹೋಗ್ಬಿಡುತ್ತೆ. ಒಂದು ಮೀಡಿಯಂ ಸೈಜಲ್ಲಿ ಕಟ್ ಮಾಡ್ಕೊಳ್ತಿದ್ದೀನಿ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ದಪ್ಪ ದಪ್ಪ ಕಟ್ ಮಾಡ್ಕೊಳ್ತಾರೆ, ಅದಕ್ಕೆ ಇಷ್ಟಿಷ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆದರೂ ಜಾಸ್ತಿ ಬೋನ್ ಇಲ್ಲ, ಬರೀ ಮೆತ್ತಂದೇ ಇದೆ ಜಾಸ್ತಿ. ಒಟ್ಟು 1 kg mutton ಇದೆ. ಇದನ್ನು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ನೀರು ಈ ರೀತಿ ಕಂಪ್ಲೀಟಾಗಿ ಬಸ್ಕೊಳ್ಬೇಕು. ಅವರು ನಾನೊಂದು ಸ್ವಲ್ಪ ಫ್ರೈ ಮಾಡ್ತೀನಿ, ನನಗೊಂದು ಸ್ವಲ್ಪ ತೆಗ್ದಿಡು ಅಂತ ಹೇಳ್ತಿದ್ರು. ಸೊ ಅವ್ರಿಗೊಂದು ಸ್ವಲ್ಪ ತೆಗ್ದಿಟ್ಟು ನಾನು ಮಿಕ್ಕಿದ ಸಾರು ಮಾಡ್ಕೊಂಡೆ. ಒಂದು 3/4 kg ಅಷ್ಟು ಸಾರು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಾಂಬಾರು ಮಾಡೋಕ್ಕೆ ಏನೇನು ಬೇಕು ಅಂದರೆ ಒಂದು ಪ್ಯಾನಿಗೆ ಒಂದು ಅರ್ಧ ಚಮಚ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಒಂದು ಕಟ್ ಮಾಡಿರೋ ಈರುಳ್ಳಿ, ಹಾಗೆ ಒಂದು 10ರಿಂದ 12 ಬೆಳ್ಳುಳ್ಳಿ ಹೆಸರುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಹಾಗೆ ಒಂದೆರಡು ತುಂಡು ಶುಂಠಿನ ಹಾಕಿ ಈರುಳ್ಳಿದೆಲ್ಲ ಕಲರ್ ಚೇಂಜ್ ಆಗೋವರೆಗೂ, ಹಾಗೆ ಬೆಳ್ಳುಳ್ಳಿ ಶುಂಠಿದೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಕಲರ್ ಚೇಂಜ್ ಆಗಿದೆ, ಇದು ಫ್ರೈ ಆಗಿದೆ. ಈಗ ಇದು ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಅರ್ಧ ಚಮಚ ಅರಿಶಿನದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಅರಿಶಿನ ಮುಂದೆ ಇದ್ದರೆ ಮಟನ್ ಸಾರು ರುಚಿ ಚೆನ್ನಾಗಿರುತ್ತೆ. ಸೊ ಇದನ್ನು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ, ನೀರು ಹಾಕ್ತೇನೆ. ಈಗ ಒಂದು ಕುಕ್ಕರಿಗೆ 2 ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಮಟನ್ನಲ್ಲಿ ಫ್ಯಾಟ್ ಏನಾದರೂ ಇದ್ದರೆ ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕ್ಕೊಳ್ಳಿ. ಎಣ್ಣೆ ಬಿಸಿ ಆದ ನಂತರ ಒಂದು 3/4 kg ಅಷ್ಟು ಮಟನ್ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಅರಿಶಿನ ಪುಡಿ ಹಾಕಿ ರುಬ್ಬಿದ್ವಲ್ಲ ಆ ಪೇಸ್ಟು ಮತ್ತು ರುಚಿಗೆ ಉಪ್ಪನ್ನು ಹಾಕಿ ಒಂದ್ಸರಿ ಎಲ್ಲದನ್ನು ಮಿಕ್ಸ್ ಮಾಡಿ ಇದನ್ನು ಒಂದು ಕಾಲು ಭಾಗ ಬೇಯಿಸ್ಕೊಳ್ತೀನಿ. ಮಟನ್ ಈ ಅರಿಶಿನ ಉಪ್ಪಲ್ಲಿ ಚೆನ್ನಾಗಿ ಬೇಯಬೇಕು. ಆವಾಗ ಅದಕ್ಕೆ ಉಪ್ಪು ಖಾರ ಹಿಡಿಯುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗಿಬಿಡುತ್ತೆ ಖಾರ ಹಾಕಿದ್ಮೇಲೆ. ಅದರಲ್ಲೇ ನೀರು ಬಿಟ್ಕೊಂಡು ಬೇಯುತ್ತೆ.
ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಳೋಣ. ಅಷ್ಟರಲ್ಲಿ ಈ ಕಡೆ ನಾನು ಮಸಾಲಕ್ಕೆ ರೆಡಿ ಮಾಡ್ಕೊಂಡು ಬಿಡ್ತೀನಿ. ಒಂದು ಮಿಕ್ಸಿ ಜಾರಿಗೆ ಒಂದು 3ರಿಂದ 4 ಚಮಚ ತೆಂಗಿನ ತುರಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ತೆಂಗಿನ ತುರಿನೂ ಹಾಕ್ಕೊಳ್ಬಾರ್ದು, ಸಿಹಿ ಸಿಹಿ ಆಗಿಬಿಡುತ್ತೆ ಸಾರು. ಸ್ವಲ್ಪ ತೆಂಗಿನಕಾಯಿ ಇರಬೇಕಷ್ಟೆ. ಹಾಗೆ ಒಂದು ಏಲಕ್ಕಿ, ಒಂದು 5-6 ಲವಂಗ, ಒಂದೆರಡು ತುಂಡು ಚಕ್ಕೆ, ಒಂದು 6-7 ಕಾಳು ಮೆಣಸು, ಒಂದು ಅರ್ಧ ಚಮಚ ಗಸಗಸೆ, ಹಾಗೆ 2 ಚಮಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು 1.5 ಚಮಚ ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಎಷ್ಟು ನೀರು ಇಡ್ಸುತ್ತೋ ಅಷ್ಟು ನೀರನ್ನು ಹಾಕಿಬಿಟ್ಟು ಪೂರ್ತಿಯಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಇದು ನೀವು ಮಸಾಲ ಎಷ್ಟು ನುಣ್ಣಗೆ ರುಬ್ಕೋತೀರೋ ಅಷ್ಟು ಸಾರು ನಿಮಗೆ ಟೇಸ್ಟು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಚೆನ್ನಾಗಿರಲ್ಲ. ಮಸಾಲದ ಸಾರು ಯಾವುದೇ ಆದರೂ ನುಣ್ಣಗೆ ರುಬ್ಕೋಬೇಕು. ನೋಡಿ, ಇಲ್ಲಿ ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ ನಾನು. ಈ ಕಡೆ ನೀರು ಬಿಟ್ಕೊಂಡು ಒಂದು ಕಾಲು ಭಾಗ ಮಟನ್ ಕೂಡ ಬೆಂದಿದೆ ಅದರಲ್ಲೇ. ಮತ್ತು ನೀರಿರುವಾಗಲೇ, ಈ ರೀತಿ ನೀರಿರುವಾಗಲೇ ಮಸಾಲಾನ ಹಾಕಬಾರ್ದು. ಈಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀರನ್ನು ಕಂಪ್ಲೀಟಾಗಿ ಬಾಡಿಸ್ಕೋಬೇಕು. ನೋಡಿ, ಇಲ್ಲಿ ನೀರೆಲ್ಲ ಇವಾಗ ಬತ್ತಿದೆ ಚೆನ್ನಾಗಿ. ಮಟನ್ ಪೀಸೆಲ್ಲ ಸ್ವಲ್ಪ ಗಟ್ಟಿಯಾಗಿದೆ ಮಸಾಲ ಎಲ್ಲ. ಸೊ ಇವಾಗ ಮಸಾಲಾನ ಹಾಕಬೇಕು. ನೋಡಿ, ಇಲ್ಲಿ ಆ ಕಡೆ ನಮ್ಮನೆಯವರು ಫ್ರೈ ಕೂಡ ಮಾಡ್ತಾಯಿದ್ರು. ಅವರಿಗೆ ಇಷ್ಟ ಆಗುತ್ತೆ. ಅದೇನೋ ಬರೀ ಖಾರದ ಪುಡಿ, ಕೊತ್ತಂಬರಿ ಪುಡಿ, ಬೆಳ್ಳುಳ್ಳಿ, ಶುಂಠಿ ಹಾಕಿ ಮಾಡ್ತಾರೆ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅದು. ನನಗೂ ಇಷ್ಟ ಆಗುತ್ತೆ. ಸೊ ಮಾಡ್ಕೊಳ್ಳಿ ಅಂತ ಅವರಿಗೂ ಬಿಟ್ಟೆ ನಾನು. ಆಮೇಲೆ ಈ ಕಡೆ ನಾನು ಮಸಾಲೆನೆಲ್ಲ ಹಾಕಿ ಅದನ್ನು ಚೆನ್ನಾಗಿ ಮತ್ತೆ ಒಂದು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಗೋಲಿಸ್ಕೊಂಡು ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿಗೆ ಸರಿಯಾಗಿ ನೀರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 2 ಲೋಟ ನೀರನ್ನು ಹಾಕ್ಕೊಳ್ತೀನಿ ಮುದ್ದೆಗೆ ಅನ್ನಕ್ಕೆ ಮಾಡ್ಕೊಳ್ಳೋದ್ರಿಂದ. ಹಾಗೆ ಒಂದು ಸ್ವಲ್ಪ ಇಲ್ಲಿ ನಾನು ಉಳ್ಚಿಕ ಸೊಪ್ಪನ್ನು ಇಟ್ಕೊಂಡಿದ್ದೀನಿ. ಇದು ಸಿಕ್ಕರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಟೊಮೊಟೊ ಹಣ್ಣು ಹಾಕ್ಕೊಳ್ಬೋದು. ನಾನು ಟೊಮೊಟೊ ಹಣ್ಣು ಬದಲಿ ಉಳ್ಚಿಕ ಸೊಪ್ಪು ಸಿಕ್ತಲ್ಲ, ಸೊ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದ್ಸರಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಉಳ್ಚಿಕ ಬಂದುಬಿಟ್ಟು ಹುಳಿ ಇರುತ್ತೆ, ಟೊಮೊಟೊ ಬದಲಿ ಅದನ್ನು ಹಾಕ್ಕೊಳ್ಳೋದು. ನಿಮಗೆ ಆ ಸೊಪ್ಪು ಸಿಕ್ಕಿಲ್ಲ ಅಂದರೆ ರುಬ್ಬೋದಕ್ಕೆ ಮಸಾಲಕ್ಕೆ ಟೊಮೊಟೊ ಹಣ್ಣನ್ನು ಹಾಕ್ಕೊಳ್ಬೋದು. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 4-5 ವಿಸಲ್ ಕೂಗಿಸ್ಕೊಳ್ತೀನಿ. ಅದು ಡಿಪೆಂಡ್ಸ್ ಮಟನ್ ಮೇಲೆ. ಮಟನ್ ಎಳೆ ಮಟನ್ ಆಗಿದ್ದರೆ ಪಾತ್ರೆಯಲ್ಲೇ ಬೆಂದೋಗ್ಬಿಡುತ್ತೆ, ಇಲ್ಲ ಸ್ವಲ್ಪ ಬಲ್ತಿದ್ದಾದರೆ ಕುಕ್ಕರಿಗೆ ಹಾಕೋಬೇಕು. ನೋಡಿಬಿಟ್ಟು ನೀವು ಎಷ್ಟು ವಿಸಲ್ ಹಾಕಿಸ್ಕೋಬೇಕು ಹಾಕಿಸ್ಕೊಳ್ಳಿ. ನಾನು ಇಲ್ಲಿ ಒಂದು 4-5 ವಿಸಲ್ ಹಾಕ್ಸಿದ್ದೀನಿ. ತುಂಬ ಏನು ಬಲ್ತಿರಲಿಲ್ಲ ಮಟನ್, ಹಾಗಾಗಿ ಸೊ ಒಂದು 4-5 ವಿಸಲ್ ಆದ ನಂತರ ತೋರಿಸ್ತಾ ಇದ್ದೀನಿ ನೋಡಿ, ಘಮ ಘಮ ಅಂತಿರೋ ಮಟನ್ ಸಾರು ರೆಡಿಯಾಗಿದೆ. ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಕಡೆ ನಮ್ಮನೆಯವ್ರು ಮಾಡಿದ ಫ್ರೈ ಕೂಡ ರೆಡಿಯಾಗಿದೆ. ಇದು ಕೂಡ ಸಖತ್ ಸ್ಪೈಸಿಯಾಗಿ ಚೆನ್ನಾಗಿತ್ತು. ಆ ಕಡೆ ಮುದ್ದೆ ಕೂಡ ಮಾಡಿದ್ದೆ. ಮಟನ್ ಸಾರಿಗೆ ಮುದ್ದೆ ಬಿಟ್ಟರೆ ಇನ್ನೇನು ಕಾಂಬಿನೇಷನ್ ಅಲ್ಲ. ಚಪಾತಿ ಎಲ್ಲ ನೆಕ್ಸ್ಟ್ ಡೇಗೆ ಚೆನ್ನಾಗಿರುತ್ತೆ, ಸ್ವಲ್ಪ ಸಾರೆಲ್ಲ ಗಟ್ಟಿಯಾಗಿರುತ್ತಲ್ಲ ಅವಾಗ ಚೆನ್ನಾಗಿರುತ್ತೆ. ಬಟ್ ಫ್ರೆಶ್ಶಾಗಿ ಮಟನ್ ಸಾರು ಮಾಡಿದ್ದಾಗ ನನಗಂತೂ ಮುದ್ದೆನೇ ಇಷ್ಟ ಆಗುತ್ತೆ. ಸೊ ನಾನು ಮುದ್ದೆ ಮಾಡ್ಕೊಂಡಿದ್ದೆ. ಮುದ್ದೆ ಜೊತೆಯಲ್ಲಿ ಅವ್ರು ಮಾಡಿರೋ ಅಂಥ ಮಟನ್ ಫ್ರೈ, ನಾನು ಮಾಡಿರೋ ಅಂಥ ಮಟನ್ ಸಾರು, ಜೊತೆಲಿ ನೆಂಚ್ಕೊಳ್ಳೋಕೆ ಸ್ವಲ್ಪ ಈರುಳ್ಳಿ, ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನಾನು ಸಂಡೇ ಅಲ್ಲಿಂದ ಬಂದು ಈ ರೀತಿ ಒಂದು ಬಾಡೂಟ ಮಾಡಿದೆ. ಸಂಡೇ ಅಂದರೆ ಬಾಡೂಟ ಇಲ್ಲ ಅಂದರೆ ಅದು ಕಂಪ್ಲೀಟೇ ಆಗೋದಿಲ್ಲ. ಸೊ ಹೆಂಗೋ ಮಾಡಿದೆ, ತಲೆನೋವಿದ್ರೂ ಪರವಾಗಿಲ್ಲ ಅಂದ್ಕೊಂಡು ಊಟ ಮಾಡಿದ್ಮೇಲೆ ಅಷ್ಟೇ ಖುಷಿ ಆಯಿತು. ಇದಾಗಿತ್ತು ನಮ್ಮ ಭಾನುವಾರದ ಬಾಡೂಟ ಹಾಗೆ ಭಾನುವಾರದ ವ್ಲಾಗ್. ನಿಮಗೂ ಕೂಡ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರೋ ಈಗಲೇ ಹೋಗಿ ಸಬ್ಸ್ಕ್ರೈಬ್.